ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಗೃಹಲಕ್ಷ್ಮಿ ಸಹಕಾರಿ ಸಂಘಗಳ ಮಾಡುವುದನ್ನ ಕೈಬಿಡಿ. ಚಿತ್ರದುರ್ಗದಲ್ಲಿ ಎನ್ಆರ್ಎಲ್ಎಂ ಯೋಜನೆ ರಾಜ್ಯ ಮುಖಂಡರಾದ ವಿಂಧ್ಯಾರಾಣಿ ಗೃಹಲಕ್ಷ್ಮಿ ಯೋಜನೆ ಅಡಿ ಸಹಕಾರಿ ಬ್ಯಾಂಕುಗಳ ಮೂಲಕ ಹಣ ವರ್ಗಾವಣೆ ಮಾಡುವ ಸರ್ಕಾರದ ನಿರ್ಧಾರವನ್ನ ವಿರೋಧಿಸಿದ್ದಾರೆ. ಈಗಾಗಲೇ ಎನ್ಆರ್ಎಲ್ಎಂ ಯೋಜನೆಯಲ್ಲಿರುವ ಮಹಿಳೆಯರು ರಾಷ್ಟ್ರೀಕೃತ ಹಾಗೂ ಸಹಕಾರಿ ಬ್ಯಾಂಕುಗಳಲ್ಲಿ ಖಾತೆ ಹೊಂದಿದ್ದಾರೆ. ಸರ್ಕಾರದ ಈ ಕ್ರಮದಿಂದ ಸಂಘಗಳು ಒಡೆದು ಹೋಗುವ ಸಾಧ್ಯತೆ ಇದೆ ಎಂದು ಅವರು ಹೇಳಿದ್ದಾರೆ. ಆದ್ದರಿಂದ ಸರ್ಕಾರ ಈ ಯೋಜನೆಯನ್ನ ಕೈಬಿಡಬೇಕು ಎಂದು ಅವರು ಆಗ್ರಹಿಸಿದ್ದಾರೆ.
ಇವಾಗ ಸಂಘಗಳನ್ನ ಒಡೆದಂಗಾಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಸಪ್ರೇಟಾಗಿ ಮಾಡಿದ್ರೆ ಸೊಸೈಟಿನ ಸಂಘಗಳನ್ನೆಲ್ಲ ಒಡೆದು ಹಂಚಿದಂಗೆ ಆಗುತ್ತೆ. ಹಾಗಾಗಿ ನಮ್ಮ NRLM ಯೋಜನೆಗೆ ಮೋಸ ಆಗುತ್ತೆ. ಆಮೇಲೆ ಮಹಿಳೆಯರೆಲ್ಲ ಚೆದುರು ಹೋದಾಗ ನಮಗೆ NRLM ಸಂಘದಲ್ಲಿ ಮಹಿಳೆಯರು ಇಲ್ದಂಗೆ ಆಗ್ತಾರೆ. ಆ ಉದ್ದೇಶದಿಂದ ಅವ್ರು ಮಾಡ್ತಾ ಇರೋದು ಒಳ್ಳೆ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ. ಅದನ್ನ ನಮ್ಮ ಇದರಲ್ಲಿ NRLM ಇಲಾಖೆಗೆ ಮರ್ಜ್ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನ ಮನವಿ ಕೊಡೋಕೆ ಬಂದಿದ್ದೀವಿ ಸರ್. ನಮ್ಮ ದೇಶ ರಾಜ್ಯದಾದ್ಯಂತ ಬಂದಿದ್ದೀವಿ. 31 ಜಿಲ್ಲೆಗಳಿಂದನೂ ಈ 26ನೇ ತಾರೀಕು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಜಿಲ್ಲಾಧ್ಯಕ್ಷರುಗಳಿಗೆ ಮತ್ತು CEOಗಳಿಗೆ ಈ ಮನವಿನ ಕೊಡ್ತಾ ಇದ್ದೀವಿ sir. Vindhyarani sir, MBK, Hosadurga taluk, Chikkaballakere ಗ್ರಾಮ ಪಂಚಾಯಿತಿ.